ನಮಸ್ಕಾರ. ಬನ್ನಿ, ಇವತ್ತು ಒಂದು ಅದ್ಭುತ ಕಥೆ ಕೇಳೋಣ. ಇದು ಇತಿಹಾಸದ ಪುಟಗಳಿಂದ ನೇರವಾಗಿ ಸಮುದ್ರಕ್ಕೆ ಇಳಿದು ಬಂದಿರೋ ಒಂದು ನೌಕೆಯ ಕಥೆ. ಇದು ಸುಮ್ಮನೆ ಒಂದು ಪ್ರಯಾಣ ಅಷ್ಟೇ ಅಲ್ಲ, ನಮ್ಮ ಗತವೈಭವವನ್ನೇ ಮರುಶೋಧಿಸೋ ಒಂದು ದೊಡ್ಡ ಸಾಹಸ. ಕೇಳೋದಕ್ಕೆ ಆಶ್ಚರ್ಯ ಅಲ್ವಾ? ಆದ್ರೆ ಇದು ನಿಜ. ಇಂಜಿನ್ ಇಲ್ಲ, ಒಂದೇ ಒಂದು ಕಬ್ಬಿಣದ ಮೊಳೆ ಕೂಡ ಇಲ್ಲ. ಅಂತ ಒಂದು ಹಡಗು ಸಾವಿರಾರು ಕಿಲೋಮೀಟರ್ ಸಮುದ್ರಯಾನ ಮಾಡ್ತಿದೆ ಅಂದ್ರೆ ಹೇಗೆ ಸಾಧ್ಯ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಈ ಕಥೆಯೊಳಗೆ ಹೋಗೋಣ. ನೋಡಿ, ಇದು ಯಾವುದೋ ಹಳೆ ಕಾಲದ ಕಥೆ ಅಂತ ತಿಳ್ಕೊಬೇಡಿ. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ನಮ್ಮ ಕಣ್ಣ ಮುಂದೆ ನಡೀತಿರೋ ಒಂದು ಜೀವಂತ ಪವಾಡ. ಪ್ರಾಚೀನ ಜ್ಞಾನ ಒಂದ್ ಕಡೆ, ಆಧುನಿಕ ವಿಜ್ಞಾನ ಇನ್ನೊಂದ್ ಕಡೆ. ಇವೆರಡರ ನಡುವಿನ ಈ ಮುಖಾಮುಖಿ ಇದೆಯಲ್ಲ, ನಿಜಕ್ಕೂ ಮೈಜುಮ್ಮೆನ್ನಿಸುತ್ತೆ. ಸರಿ, ಹಾಗಾದ್ರೆ ಈ ಅದ್ಭುತ ಕಥೆಯನ್ನ ಒಂದೊಂದಾಗಿ ಬಿಚ್ಚಿಡ್ತಾ ಹೋಗೋಣ. ಮೊದಲು ಅಸಾಧ್ಯ ಅನ್ಸೋ ಈ ಹಡಗಿನ ಬಗ್ಗೆ ಮಾತಾಡೋಣ. ಆಮೇಲೆ ಅದರ ಹಿಂದಿರೋ ವಿಜ್ಞಾನ, ಅದರ ಡಿಸೈನ್ ಎಲ್ಲಿಂದ ಬಂತು, ಮತ್ತೆ ಈ ಇಡೀ ಪ್ರಯಾಣದ ಹಿಂದಿರೋ ನಿಜವಾದ ಉದ್ದೇಶ ಏನು ಅಂತ ನೋಡ್ತಾ ಹೋಗೋಣ. ಸರಿ, ಮೊದಲನೇ ಭಾಗಕ್ಕೆ ಹೋಗೋಣ, ಅಸಾಧ್ಯವಾದ ಮರದ ಹಡಗು. ಮೊದಲು ಈ ಹಡಗನ್ನ ಯಾಕೆ ಅಸಾಧ್ಯ ಅಂತ ಕರೀತಿದ್ದಾರೆ, ಅದರ ವಿಶೇಷತೆಗಳೇನು ಅಂತ ಒಂದೊಂದಾಗಿ ನೋಡೋಣ. ಈ ಹಡಗಿನ ಹೆಸರು I A S V Kshitija. ಇದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೋರ್ಬಂದರ್ನಿಂದ ಓಮಾನ್ಗೆ ಹೊರಟಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇದಕ್ಕೆ ಶಕ್ತಿ ಬರೋದು ಬರೀ ಗಾಳಿ ಮತ್ತೆ ಹಾಯಿಗಳಿಂದ ಮಾತ್ರ. ಒಂದೇ ಒಂದು ಕಬ್ಬಿಣದ ಮೊಳೆನೂ ಬಳಸಿಲ್ಲ. ಬದಲಿಗೆ ಐದನೇ ಶತಮಾನದ ಒಂದು ಹೊಲಿಗೆ ತಂತ್ರವನ್ನ ಬಳಸಿ ಇದನ್ನ ಕಟ್ಟಲಾಗಿದೆ. ಅಬ್ಬಾ, ಕೇಳೋವಾಗ್ಲೇ ಒಂಥರ ರೋಮಾಂಚನ ಆಗುತ್ತೆ ಅಲ್ವಾ? ಹಾಗಾದ್ರೆ ಇಷ್ಟೆಲ್ಲ ಸವಾಲುಗಳ ಮಧ್ಯೆ ಈ ಹಡಗು ಸಮುದ್ರಯಾನಕ್ಕೆ ಹೇಗೆ ಯೋಗ್ಯವಾಗಿದೆ? ಇದರಿಂದಿನ ಇಂಜಿನಿಯರಿಂಗ್ ರಹಸ್ಯವಾದ್ರೂ ಏನು? ಬನ್ನಿ, ಅದನ್ನೇ ಈಗ ನೋಡೋಣ. ಇದ್ರ ಹಿಂದಿರೋ ಸೀಕ್ರೆಟ್ ಟಂಕೈ ತಂತ್ರ. ಇದು ಐದನೇ ಶತಮಾನದ ನಮ್ಮ ಭಾರತೀಯ ಹಡಗು ಕಟ್ಟೋ ವಿಧಾನ. ಇದ್ರಲ್ಲೇನಪ್ಪ ಮಾಡ್ತಾರೆ ಅಂದ್ರೆ, ಮರದ ಹಲೆಗಳನ್ನ ತೆಂಗಿನ ನಾರಿನ ಹಗ್ಗಗಳಿಂದ ಹೊಲ್ದು ನೈಸರ್ಗಿಕ ರಾಳದಿಂದ ಸೀಲ್ ಮಾಡ್ತಾರೆ. ಇದರಿಂದ ಏನಾಗತ್ತೆ ಅಂದ್ರೆ, ಹಡಗಿನ ಹೊರ ಕವಚಕ್ಕೆ ಒಂದು ರೀತಿಯ ಫ್ಲೆಕ್ಸಿಬಿಲಿಟಿ, ಅಂದ್ರೆ ಬಾಗೋ ಗುಣ ಬರುತ್ತೆ. ಯೋಚನೆ ಮಾಡಿ, ಮರವನ್ನ ಬಟ್ಟೆ ಥರ ಹೊಲಿಯೋದು ಎಂಥ ಅದ್ಭುತ ಐಡಿಯಾ ಅಲ್ವಾ? ನೋಡಿ, ಒಂದು ದೊಡ್ಡ ಚಂಡಮಾರುತ ಬಂದಾಗ ಏನಾಗತ್ತೆ? ಗಟ್ಟಿಯಾದ ಉಕ್ಕಿನ ಹಡಗು ಅಲೆಗಳ ಜೊತೆ ಫೈಟ್ ಮಾಡುತ್ತೆ, ಅದನ್ನ ಪ್ರತಿರೋಧಿಸುತ್ತೆ. ಇದರಿಂದ ಕೆಲವೊಮ್ಮೆ ಬಿರುಕು ಬಿಡೋ ಚಾನ್ಸ್ ಇರುತ್ತೆ. ಆದ್ರೆ ನಮ್ಮ ಈ ಹೊಲಿದ ಹಡಗುದೆಯಲ್ಲ, ಇದು ಹಾಗಲ್ಲ. ಇದು ಅಲೆಗಳ ಶಕ್ತಿಯನ್ನ ಹೀರ್ಕೊಳ್ಳುತ್ತೆ, ಅದ್ರ ಜೊತೆ ಬಾಗುತ್ತೆ, ಕುಣಿಯುತ್ತೆ. ಅಂದ್ರೆ ಚಂಡಮಾರುತದ ವಿರುದ್ಧ ಹೋರಾಡೋ ಬದಲು ಅದರ ಜೊತೆ ಹೊಂದಿಕೊಂಡು ಸಾಗುತ್ತೆ. ಇದೇ ಇದರ ಶಕ್ತಿ. ಒಂದು ಹಳೆ ಮಾತಿದೆ, ಬಿರುಗಾಳಿಯಲ್ಲಿ ಗಟ್ಟಿಯಾದ ಮರ ಮುರಿಯುತ್ತೆ, ಆದರೆ ಬಾಗೋ ಹುಲ್ಲು ಹಾಗೆ ಉಳಿಯುತ್ತೆ ಅಂತ.
ಇದೇ ತತ್ವವನ್ನ ಇವತ್ತು ಐಐಟಿ ಮದ್ರಾಸ್ನ ಸಂಶೋಧಕರು ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿದ್ದಾರೆ. ಅಂದ್ರೆ ನೋಡಿ, ಸಾವಿರಾರು ವರ್ಷಗಳ ಹಿಂದಿನ ನಮ್ಮ ಪೂರ್ವಜರ ಜ್ಞಾನ ಇವತ್ತಿನ ಆಧುನಿಕ ಲ್ಯಾಬ್ಗಳಲ್ಲಿ ಸರಿ ಅಂತ ಸಾಬೀತಾಗ್ತಿದೆ. ಇದು ನಿಜಕ್ಕೂ ಹೆಮ್ಮೆಯ ವಿಷಯ ಅಲ್ವಾ? ಹಾಗಾದ್ರೆ ಇದನ್ನ ಮಾಡೋದು ಹೇಗೆ? ಮೊದಲು ಮರದ ಹಲಗೆಗಳನ್ನ ಒಂದೊಂದಾಗಿ ಕೆತ್ತಿ ಆಕಾರ ಕೊಡ್ತಾರೆ. ಆಮೇಲೆ ತೆಂಗಿನ ನಾರಿನ ಹಗ್ಗ ಬಳಸಿ ಅದನ್ನ ಹೊಲ್ತಾರೆ. ಆಮೇಲೆ ನೀರು ಒಳಗೆ ಬರದ ಹಾಗೆ ನೈಸರ್ಗಿಕ ಗೊಂದು, ಎಣ್ಣೆಗಳನ್ನ ಬಳಸಿ ವಾಟರ್ಪ್ರೂಫ್ ಮಾಡ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಐಐಟಿ ಮದ್ರಾಸ್ನವರು ಇದರ ಸ್ಟೆಬಿಲಿಟಿ ಅಂದ್ರೆ ಸ್ಥಿರತೆಯನ್ನ ಪರೀಕ್ಷೆ ಮಾಡ್ತಾರೆ. ನೋಡಿ, ಒಂದು ಕಡೆ ಕೇರಳದ ಕುಶಲಕರ್ಮಿಗಳ ಪರಂಪರಾಗತ ಕಲೆ, ಇನ್ನೊಂದು ಕಡೆ ಆಧುನಿಕ ವಿಜ್ಞಾನ. ಎಂಥ ಅದ್ಭುತ ಕಾಂಬಿನೇಷನ್ ಅಲ್ವಾ? ಸರಿ, ಈ ಹಡಗಿನ ಟೆಕ್ನಾಲಜಿ ಬಗ್ಗೆ ತಿಳ್ಕೊಂಡ್ವಿ. ಆದ್ರೆ ಇದರ ಡಿಸೈನು, ಇದರ ಬ್ಲೂ ಪ್ರಿಂಟ್ ಎಲ್ಲಿಂದ ಬಂತು? ಇದು ಯಾವುದೋ ಮಾಡರ್ನ್ ಕಂಪ್ಯೂಟರ್ ಸಾಫ್ಟ್ವೇರಲ್ಲಿ ಮಾಡಿದ್ದಲ್ಲ. ಬದಲಿಗೆ ಇದರ ಮೂಲ ನಮ್ಮ ಇತಿಹಾಸದ ಆಳದಲ್ಲೇ ಇದೆ. ನಂಬೋಕೆ ಕಷ್ಟ ಆದ್ರೂ ಇದು ನಿಜ. ಈ ಹಡಗಿನ ವಿನ್ಯಾಸವನ್ನ ಅಜಂತಾ ಗುಹೆಗಳಲ್ಲಿರೋ ಸಾವಿರಾರು ವರ್ಷಗಳ ಹಳೆಯ ಪೇಂಟಿಂಗ್ಗಳಿಂದ ತಗೊಂಡಿದ್ದಾರೆ. ಅಂದ್ರೆ ನಮ್ಮ ಪೂರ್ವಜರು ಬರೀ ಕಲಾಗಾರರಷ್ಟೇ ಅಲ್ಲ, ಅದ್ಭುತ ಇಂಜಿನಿಯರ್ಗಳು ಆಗಿದ್ರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ನಮ್ಮ ಕಡಲ ಪರಂಪರೆ ಇವತ್ತಿಂದಲ್ಲ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಹರಪ್ಪ ನಾಗರಿಕತೆಯವರು ಕಲ್ಲಿನ ಲಂಗರಗಳನ್ನ ಬಳಸ್ತಿದ್ರು. ಆಮೇಲೆ ಕ್ರಿಸ್ತಶಕ ಐದನೇ ಶತಮಾನದಲ್ಲಿ ಅಜಂತ ಗುಹೆಗಳಲ್ಲಿ ಇಂಥ ಹೊಲಿದ ಹಡಗುಗಳ ಚಿತ್ರಗಳು ಸಿಗುತ್ತೆ. ಈಗ ನೋಡಿ, ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐಎಎಸ್ವಿ ಕ್ಷಿತಿಜವನ್ನ ನಮ್ಮ ನೌಕಾಪಡೆಗೆ ಸೇರಿಸಲಾಗುತ್ತೆ. ಮತ್ತೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಐತಿಹಾಸಿಕ ಪ್ರಯಾಣ ಶುರುವಾಗುತ್ತೆ. ಅಂದ್ರೆ ಇದು ಐದು ಸಾವಿರ ವರ್ಷಗಳ ಇತಿಹಾಸದ ಒಂದು ಮುಂದುವರೆದ ಭಾಗ. ಸರಿ, ಈ ಹಡಗಿನ ಟೆಕ್ನಾಲಜಿ, ಅದರ ಇತಿಹಾಸ ಎಲ್ಲವೂ ನಮ್ಮನ್ನ ಬೆರಗುಗೊಳಿಸುತ್ತೆ. ಆದ್ರೆ ಈ ಇಡೀ ಪ್ರಯಾಣದ ಹಿಂದಿರೋ ನಿಜವಾದ ಉದ್ದೇಶ ಏನು? ಅದು ಈ ಕಥೆಯ ಅತ್ಯಂತ ಆಳವಾದ ಭಾಗ. ಆರ್ಥಿಕ ಸಲಹಾ ಮಂಡಳಿಯ ಸಂಜೀವ್ ಸನ್ಯಾಲ್ ಅವರು ಒಂದು ಮಾತು ಹೇಳ್ತಾರೆ, ಭಾರತೀಯರು ಬರೀ ದಾಳಿಕೋರರಿಗಾಗಿ ಕಾಯ್ತಿದ್ರು ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಸತ್ಯ ಬೇರೆನೇ ಇದೆ. ನಾವು ವಿಜೇತರಾಗಿದ್ವಿ, ನಾವು ಪರಿಶೋಧಕರಾಗಿದ್ವಿ ಅಂತ. ಅವರ ಈ ಮಾತಿದೆಯಲ್ಲ, ಈ ಇಡೀ ಪ್ರಯಾಣದ ಹಿಂದಿನ ಸ್ಪಿರಿಟನ್ನೇ ಹಿಡಿದಿಡುತ್ತೆ. ಇದು ನಮ್ಮ ಕಳೆದು ಹೋದ ಹೆಮ್ಮೆಯನ್ನ ಮರಳಿ ಪಡೆಯೋಕೆ ಇಟ್ಟಿರುವೊಂದು ದಿಟ್ಟ ಹೆಜ್ಜೆ. ಹಾಗಾದ್ರೆ ಈ ಪ್ರಯಾಣದ ಮೂಲಕ ಏನ್ ಹೇಳೋಕ್ ಹೊರಟಿದ್ದಾರೆ? ಒಂದು, ಭಾರತೀಯರು ಯಾವಾಗ್ಲೂ ನಿಷ್ಕ್ರಿಯರಾಗಿರಲಿಲ್ಲ ಅನ್ನೋ ಕಥೆಯನ್ನ ಪ್ರಶ್ನಿಸೋದು. ಎರಡು, ಯುರೋಪಿಯನ್ನರು ಬರೋಕ್ಕೂ ಮುಂಚೆಯೇ ಹಿಂದೂ ಮಹಾಸಾಗರವನ್ನ ಆಳಿದ್ದು ನಾವು ಭಾರತೀಯರು ಅಂತ ಸಾಬೀತು ಮಾಡೋದು. ಮೂರು, ಜಿಪಿಎಸ್ ಇಲ್ಲದೆ ಬರೀ ನಕ್ಷತ್ರಗಳನ್ನ ನೋಡಿ ದಾರಿ ಕಂಡುಹಿಡಿಯೋ ನಮ್ಮ ಹಳೆಯ ಕೌಶಲ್ಯಗಳನ್ನ ಮತ್ತೆ ಜೀವಂತಗೊಳಿಸೋದು. ಮತ್ತು ಕೊನೆಯದಾಗಿ, ಒಂದು ಕಾಲದಲ್ಲಿ ನಮ್ಮ ಹೈವೇಗಳು ಅಂದ್ರೆ ಆಫ್ರಿಕಾ, ಅರೇಬಿಯಾಗೆ ಹೋಗೋ ಸಮುದ್ರ ಮಾರ್ಗಗಳೇ ಆಗಿದ್ವು ಅಂತ ಜಗತ್ತಿಗೆ ತೋರಿಸೋದು. ಸೊ ಈ ಹಡಗು ಬರೀ ತೇಳ್ತಿಲ್ಲ, ಅದು ನಮ್ಮ ಇತಿಹಾಸವನ್ನೇ ಮರುಬರೆಯೋಕ್ ಹೊರಟಿದೆ. ಆದ್ರೆ ಯಾಕೆ ಓಮನ್ಗೆ ಈ ಜಾಗವನ್ನೇ ಯಾಕೆ ಆಯ್ಕೆ ಮಾಡಿದ್ರು? ಅದರ ಹಿಂದೆ ಕೂಡ ಒಂದು ದೊಡ್ಡ ಸಂದೇಶ ಇದೆ. ಇದಕ್ಕೆ ಮೂರು ಕಾರಣಗಳಿವೆ. ಒಂದು, ಐತಿಹಾಸಿಕವಾಗಿ ಗುಜರಾತ್ ಮತ್ತು ಓಮನ್ ನಡುವೆ ಹಳೆಯ ವ್ಯಾಪಾರ ಸಂಬಂಧ ಇತ್ತು, ಅದನ್ನ ಮತ್ತೆ ನೆನಪಿಸೋದು.
ಎರಡು, ಇವತ್ತಿನ ಜಿಯೋಪಾಲಿಟಿಕ್ಸ್ನಲ್ಲಿ ಹಿಂದೂ ಮಹಾಸಾಗರದಲ್ಲಿ ನಮ್ಮ ಸಾಫ್ಟ್ ಪವರನ್ನ ತೋರ್ಸೋದು. ಮೂರು, ಈ ಇಡೀ ಪ್ರದೇಶದಲ್ಲಿ ಭಾರತದ ಕಡಲ ಪ್ರಭಾವ ಯಾವತ್ತಿಗೂ ಇತ್ತು, ಮುಂದಕ್ಕೂ ಇರುತ್ತೆ ಅನ್ನೋ ಒಂದು ಸಾಂಕೇತಿಕ ಸಂದೇಶ ಕೊಡೋದು. ಸೊ ಓಮನ್ ಅನ್ನೋದು ಬರೀ ಒಂದು ಡೆಸ್ಟಿನೇಷನ್ ಅಲ್ಲ, ಅದೊಂದು ಸ್ಟ್ರಾಟಜಿಕ್ ಆಯ್ಕೆ. ಹದಿನೈದು ಈ ಸಂಖ್ಯೆ ಈ ಐತಿಹಾಸಿಕ ಪ್ರಯಾಣವನ್ನ ಕೈಗೊಂಡಿರೋ ಆ ಧೈರ್ಯಶಾಲಿ ನಾವಿಕರ ಸಂಖ್ಯೆ. ಯೋಚನೆ ಮಾಡಿ, ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ನಮ್ಮ ಪೂರ್ವಜರ ಜ್ಞಾನವನ್ನೇ ನಂಬಿ ಸಮುದ್ರದ ಅಲೆಗಳನ್ನ ಎದುರಿಸೋಕೆ ಹೊರಟಿದ್ದಾರೆ. ಅವ್ರಿಗೆಲ್ಲ ಇದು ಯಾವುದೋ ಲಕ್ಸುರಿ ಕ್ರೂಸ್ ಅಲ್ಲ, ಇದೊಂದು ತಪಸ್ಸು. ಅಂದ್ರೆ ನಮ್ಮ ಕಳೆದು ಹೋದ ಕೌಶಲ್ಯಗಳನ್ನ ಮತ್ತೆ ಪಡೆಯೋಕ್ ಮಾಡ್ತಿರೋ ಒಂದು ಸಂಯಮ, ಒಂದು ಭಕ್ತಿಯ ಕ್ರಿಯೆ. ಅವರ ಧೈರ್ಯ, ಅವರ ಸಮರ್ಪಣೆಗೆ ಒಂದು ಸಲಾಂ ಹೇಳಲೇಬೇಕು. ಸೊ ಈ ಹಡಗು ತನ್ನ ಪ್ರಯಾಣ ಮುಂದುವರಿಸ್ತಾ ಇರಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಉಳಿಯುತ್ತೆ. ನಮ್ಮ ಭೂತಕಾಲದಲ್ಲಿ ನಾವು ಮರೆತು ಕೂತಿರೋ ಇಂಥ ಜ್ಞಾನದ ನಿಧಿ ಇನ್ನೂ ಎಷ್ಟಿದೆಯೋ? ಈ ಹಡಗು ಒಂದು ಸಣ್ಣ ಉದಾಹರಣೆ ಅಷ್ಟೇ. ಇದರಂತೆ ನಮ್ಮ ಪರಂಪರೆಯಲ್ಲಿ ಅಡಗಿರೋ ಇನ್ನೆಷ್ಟು ರಹಸ್ಯಗಳನ್ನ ನಾವು ಹೀಗೆ ಮರುಶೋಧಿಸಬೇಕಿದೆ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?